ಈ ರೀತಿ ಒಂದು ಪಾರ್ಟಿ, ರಾಜಕೀಯ ಪಾರ್ಟಿ ದೊಡ್ಡದಾಗಿ ಬೆಳೆದಾಗ ಈ ರೀತಿಯಾದಂಥದ್ದು ಭಿನ್ನಾಭಿಪ್ರಾಯ ಮತ್ತೊಂದು ಸಹಜವಾದಂಥ ಪ್ರಕ್ರಿಯೆ. ಆದರೆ ಒಂದು ಪಕ್ಷದ ನಿಲುವು ಏನಿದೆ, ಪಕ್ಷದ ಒಂದು ಶಿಸ್ತಿನಿದೆ, ಅದನ್ನು ಮೀರಿ ಹೋಗಲಿಕ್ಕೆ ಯಾರೂ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇವತ್ತಿಲ್ಲ ನಾಳೆ ವರಿಷ್ಠರು ಇದ್ರ ಬಗ್ಗೆ ಒಂದು ಕಠಿಣವಾದಂಥ ಕ್ರಮ ಕೈಕೊಂತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಈಗ ಬಿ ಜೆ ಪಿ ಕಾಂಗ್ರೆಸ್ನವರು ಶ್ರೀರಾಮುಲು ಬಂದರೆ ಸ್ವಾಗತ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಇದು ಏನಾಗಿದೆ, ಅವರು ಬರ್ತಾರೋ ಬಿಡ್ತಾರೋ ಅವರು ಹೇಳ್ಬಿಟ್ಟಾರ ಶ್ರೀರಾಮುಲು ನಾನು ಹೋಗೋದೇ ಇಲ್ಲ ಅಂತೇಳಿ, ಮತ್ತೆ ಬಂದರೆ ಸ್ವಾಗತ ಅಂದರೆ ಒಂದು ರೀತಿ ಬೆಂಕಿ ಹಚ್ಚು ಕೆಲಸ ಅಷ್ಟೇ ಮಾಡ್ತಾರೆ ಕಾಂಗ್ರೆಸ್ನವರು.
ಈಗ ಒಂದು ವಿಜಯೇಂದ್ರ ಬಣ ಒಂದಿತ್ತು, ಒಂದು ಮತ್ತೊಂದು ಕಡೆ ಯತ್ನಾಳ್ ಬಣ ಒಂದಿತ್ತು. ಈಗೇನು ತಟಸ್ಥ ಬಣ ಅಂತ ಅಂದ್ಕೊಂಡಿದ್ದಂತಹ ಬಣದಲ್ಲೂ ಸಹ ಈಗೇನು ಕಿತ್ತಾಟ ನಡೀತಾ ಇದೆ.
ಅದಕ್ಕೆ ಇವು ಯಾವುದೇ ಬಣ ಇರಲಿ, ಒಂದಿರಲಿ, ಎರಡು ಇರಲಿ, ಮೂರು ಇರಲಿ, ಅದ್ರ ಬಗ್ಗೆ ನಾ ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಇದೆಲ್ಲವೂ ವರಿಷ್ಠರ ಗಮನದಲ್ಲಿದೆ. ಆದಷ್ಟು ಬೇಗನೆ ಇದಕ್ಕೆ ಒಂದು ಅತ್ ಅತ್ಯಂತ ನಿತ್ಯ ಒಂದು ಅಂತಿಮವಾದಂಥ ಒಂದು ನಿರ್ಧಾರಗಳನ್ನು ನಮ್ಮ ರಾಷ್ಟ್ರದ ವರಿಷ್ಠರು ಮಾಡ್ತಾರೆ.
ಅಲ್ಲ, ಒಂದೇನು ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ, ಶಿಸ್ತು ಕ್ರಮ ಕೈಗೊಳ್ಳಾರ್ದಷ್ಟು ವೀಕ್ ಆಗಿಬಿಡುತ್ತಾ ಹೈಕಮಾಂಡ್ ಅಂತ.
ಇಲ್ಲ ನೋಡಿ, ಅದಕ್ಕೆ ನಾ ಹೇಳಿದಿಲ್ಲ, ಪಾರ್ಟಿ ಭಾಳ ಬೆಳೆದು ಬಿಟ್ಟದ, ಹೀಗಾಗಿ ಸ್ವಲ್ಪ ಇವೆಲ್ಲ ಸಹಜವಾದಂಥದ್ದು. ಅದನ್ನು ಸರಿ ಮಾಡುವಂಥ ಕೆಲಸ ಮಾಡೇ ಮಾಡ್ತಾರೆ. ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಇವತ್ತಿಲ್ಲ ನಾಳೆ ಅದನ್ನು ಸರಿ ಮಾಡುವಂಥ ಕೆಲಸ ಅವ್ರು ಮಾಡೇ ಮಾಡ್ತಾರೆ.
ಸರ್, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಹೇಗಿದೆ, ಪ್ರಕ್ರಿಯೆಗಳು ಹೇಗೆ, ಏನು?
ಇಲ್ಲಿ ನೋಡಿ, ಒಂದು ಚುನಾವಣಾ ವ್ಯವಸ್ಥೆ ಅನ್ನುವಂಥದ್ದು ಇರ್ತದೆ. ಹಿಂದೆಲ್ಲ ಭಾಳ ವರ್ಷ, ನಾನು ಮೂವತ್ತು ಮೂವತ್ತೈದು ವರ್ಷದಿಂದ ನೋಡ್ತಾ ಇದ್ದೇನೆ. ಇವತ್ತು ರಾಜ್ಯಾಧ್ಯಕ್ಷರ ಆಯ್ಕೆ, ಜಿಲ್ಲಾಧ್ಯಕ್ಷರ ಆಯ್ಕೆ, ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ, ಕಾಂಟೆಸ್ಟು ಮತ್ತೊಂದು ಇರ್ತದೆ. ಒಂದು ಅಭಿಪ್ರಾಯ ತೆಗೆದುಕೊಂಡು ಸರ್ವಾನುಮತದ ಒಂದು ಸರ್ವಸಮ್ಮತವಾದಂಥ ಅಧ್ಯಕ್ಷನ ಮಾಡುವಂಥ ಕೆಲಸ ವರಿಷ್ಠರು ಯಾವಾಗಲೂ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಈ ಚುನಾವಣೆ ಅನ್ನುವಂಥದ್ದು ಒಂದು ಪ್ರೊಸೆಸ್, ಅದು ಪ್ರೊಸೆಸ್ ಕೊನೆಗೆ ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು ಸರ್ವಾನುಮತದ ಒಂದು ಅಧ್ಯಕ್ಷನ ಮಾಡುವಂಥದ್ದು, ಅದು ರಾಜ್ಯದಿರ್ಬೋದು, ರಾಷ್ಟ್ರದ.